ಶಿರಾ ತಾಲೂಕಿನ ಪಟ್ಟನಾಯಕನಹಳ್ಳಿ ಗ್ರಾಮದ ಶ್ರೀ ಕನಕ ಪತ್ತಿನ ಸಹಕಾರ ಸಂಘ ನಿಯಮಿತದಲ್ಲಿ ಶುಕ್ರವಾರ ನಡೆದ ಗ್ರಾಹಕರ ಸಭೆ ಕಾರ್ಯಕ್ರಮ ಉದ್ಘಾಟಿಸಿದ ಶಿರಾ ಕನಕ ಪತ್ತಿನ ಸಹಕಾರ ಬ್ಯಾಂಕ್ ಅಧ್ಯಕ್ಷ ಡಾಕ್ಟರ್ ಎಸ್. ಮಂಜುನಾಥ್, ಪ್ರಧಾನ ವ್ಯವಸ್ಥಾಪಕ ನಿರ್ದೇಶಕ ಆರ್. ಲಕ್ಷ್ಮಣ್, ಪಟ್ಟನಾಯಕನಹಳ್ಳಿ ಪತ್ತಿನ ಸಹಕಾರ ಸಂಘ ನಿಯಮಿತ ವ್ಯವಸ್ಥಾಪಕ ಕೆ. ಅಶ್ವಥಯ್ಯ, ಲೆಕ್ಕಾಧಿಕಾರಿ ಎಸ್.ಎಂ. ಶರತ್, ಆರ್ಥಿಕ ವಹಿವಾಟುಗಾತಿ ರೂಪಾ, ಸಿಬ್ಬಂದಿ ಪ್ರಕಾಶ್, ಪಿಗ್ಮಿ ಕಲೆಕ್ಟರ್ BN. Omkarappa, PM. Manjunath, ಸಹಾಯಕ ಆರ್. ಕಾಂತರಾಜು ಸೇರಿದಂತೆ ಪಟ್ಟನಾಯಕನಹಳ್ಳಿ ಕನಕ ಪತ್ತಿನ ಸಹಕಾರ ಸಂಘದ ಷೇರುದಾರರು ಹಾಗೂ ಗ್ರಾಹಕರು ಉಪಸ್ಥಿತರಿದ್ದರು.
ಒಂದು ಶಾಖೆ ನಡೆದು ಬಂದಂತ ರೀತಿ, ಈ ನಡೆದು ಬರುವುದಕ್ಕೆ ಕಾರಣ ಗ್ರಾಹಕರು. 1900 ಬಂತು. ಹಾಗೆ ನಮ್ಮ ಡೆಪಾಸಿಟ್ ಎಷ್ಟಾತಂದ್ರೆ 23,30,22,759 ಆಯ್ತು. 2024-25ರಲ್ಲಿ ನಾವು ಸಾಲವನ್ನು ನೀಡಿರ್ತಕ್ಕಂಥದ್ದು 20,56,73,464 ಕೊಟ್ವಿ. ತದನಂತರ ಸಾಲಗಳಿಂದ ಬಂದ ಬಡ್ಡಿ 22,12,51,041 ಬಂತು. ನಿವ್ವಳ ಲಾಭವಾಗಿ 68,79,251 ಬಂತು. ಹಾಗೆ ನಾವು ಸಹ 2 ಕೋಟಿಯನ್ನ ಹೂಡಿಕೆಯನ್ನು ಮಾಡಿ ಬೇರೆ ಬ್ಯಾಂಕ್ಗಳಲ್ಲಿ ಅಗತ್ಯವಾಗಿ ಬೇಕಾದಂತ ಸಂದರ್ಭದಲ್ಲಿ ಬಳಸ್ಕೊಳ್ಳುವಂತ 2 ಕೋಟಿಯನ್ನ ಅಲ್ಲಿ ಮಾಡಿದ್ವಿ. ತದನಂತರ 2012-13ರಲ್ಲಿ ಹೆಚ್ಚುವದಿಂದ 10 ಲಕ್ಷವನ್ನ ಸಾಲವನ್ನು ಪಡೆದಿದ್ವಿ. ಮತ್ತೆ 16 ಅಕ್ಟೋಬರ್.
ಏನು ನಿಮ್ಮಿಂದ ನಾವು, ನಮ್ಮಿಂದ ನೀವು, ಅಂದ್ರೆ ಸಹಕಾರ, ಒಬ್ರಿಗೊಬ್ರು ಸಹಕಾರ ಇದ್ರೇನೆ ಈ ಸಹಕಾರ ಸಂಘಗಳು ಬೆಳೆಯೋದಕ್ಕೆ ಸಾಧ್ಯ ಆಗುತ್ತೆ. ಇವತ್ತು ನೋಡಿ, ಈಗ ನಾನು ಬಂದು ಇನ್ನೂ ಒಂದೂವರೆ ತಿಂಗಳಾಗಿದೆ. ಒಂದೂವರೆ ತಿಂಗಳಾದ್ಮೇಲೆ ನಾನು ಎಲ್ಲಾ ಶಾಖೆನಲ್ಲೂ ಒಂದು ಮೀಟಿಂಗ್ ಮಾಡ್ತಾ ಇದ್ದೀನಿ. ಫಸ್ಟು ಬುಕ್ಕಾಪಟ್ಟಣದಲ್ಲಿ ಮಾಡಿದೆ, ಸೆಕೆಂಡ್ ಬರ್ಗೂರ್ನಲ್ಲಿ ಮಾಡಿದೆ, ಇವತ್ತು ಇಲ್ಲಿ ಕಂಡಿದ್ದೀನಿ. ಹಂಗೆ 8 ಶಾಖೆನಲ್ಲಿ 8 ಮೀಟಿಂಗ್ ಮಾಡ್ತೀನಿ. ಯಾಕೆ ಅಂತಂದ್ರೆ ಒಂದು ನಂಬಿಕೆ ಬರ್ಬೇಕು ಗ್ರಾಹಕರಿಗೆ. ಏನು ಅವ್ರ ಕುಂದುಕೊರತೆಗಳೇನು, ಅವರಿಂದ ನಮ್ಗೇನು ತೊಂದರೆ ಆಗ್ತಾ ಇದೆಯಾ ಬ್ಯಾಂಕ್ನಲ್ಲಿ, ನಮ್ಮ ಗ್ರಾಹಕರು ನಮ್ಮ ಬ್ಯಾಂಕಿನ ನೌಕರರಿಂದ ಏನಾರ ತೊಂದರೆ ಆಗುತ್ತಾ, ಅಥವಾ ಇನ್ನೇನಾದ್ರೂ ನಿಮ್ಗೆ ಒಂದು ಸೌಲಭ್ಯಗಳನ್ನ ನಾವು ನಮ್ಮಿಂದ ಏನಾದ್ರೂ ನಿಮ್ಗೆ ಆಗ್ಬೋದಾ, ಅವನ್ನೆಲ್ಲ ಕೇಳೋದಕ್ಕೆ ಬಂದಿದ್ದೀವಿ ನಾವು. ಈಗ ಏನಂದ್ರೆ ಒಬ್ಬೊಬ್ಬರಾಗಿ ನೀವು ನಿಂತು, ಇಲ್ಲ ನೀವು ಇಂಥದ್ ಮಾಡಿ, ಇಂಥದ್ ಬಿಡಿ, ಇಂಥದ್ ಮಾಡಿದ್ರೆ ಒಳ್ಳೇದು ಅಂತ. ಈಗ ನಾವು ಬೆಳಗಾಂಗೆ ಟೂರ್ಗೆ ಹೋಗಿದ್ವಿ. ಬೆಳಗಾಂ ಟೂರ್ಗೆ ಹೋದಾಗ ಏನಾಯ್ತು, ಅಲ್ಲಿ ಸ್ವಲ್ಪ ನೀರಾವರಿ ಜಾಸ್ತಿ ಅಲ್ಲಿ, ಯಾಕಂದ್ರೆ ಚಾನಲ್ ಏರಿಯಾ, ಅಲ್ಲಿ ಕಬ್ಬು ಬೆಳೆ ಅದು ಇದು ಸಂಪೂರ್ಣ ಬಹಳ ನೀಟಾಗಿ ಇದು ಮಾಡ್ಕೊಂಡು ಸಂಘ ಬೀರ್ಲಿಂಗೇಶ್ವರ ಅಂತಂದ್ಬಿಟ್ಟು ಒಂದು ಬೀರೇಶ್ವರ ಅಂತ ಮಾಡಿದ್ದಾರೆ ಅವರು. ಅಣ್ಣ ಸಾಹೇಬ್ ಜೊಲ್ಲೆ ಅಂತಂದ್ಬಿಟ್ಟು ಅವ್ರ ಹೆಂಡ್ತಿನೂ MLA, ಅವರು ಮಿನಿಸ್ಟರ್ ಆಗಿದ್ದರು, ಶಶಿಕಲಾ ಜೊಲ್ಲೆ. ಅಲ್ಲಿ ಏನಾಗಿದೆ ಅಂತಂದ್ರೆ ಅವರು ನಾಲ್ಕೇ ಜನ, ಅವ್ರ ತಂದೆ, ಅವ್ರ ಮಕ್ಕಳು, ಆಯಮ್ಮ.
ಇನ್ನು ಸುಮ್ಮನೆ ನಮ್ಮ ಖರ್ಚಿಗೆ ನಮ್ಗೆ ಬೇಕಾದನ್ನ ಡೈರೆಕ್ಟರ್ ಮಾಡ್ಕೊಂಡು ಹೋಗೋದು ಅಷ್ಟೇ ಅವ್ರು. ಅಲ್ಲೇನ್ ನೋಡಿ ಇಷ್ಟು ಎಲ್ಲ ಹೊರ ರಾಜ್ಯದಲ್ಲಿ ಮಾಡಿದ್ದಾರೆ ಅವರು. ಗೋವಾ, ಮಹಾರಾಷ್ಟ್ರ ಮತ್ತೆ ಕರ್ನಾಟಕ ಒಟ್ಟು 223 ಬ್ರಾಂಚ್ ಮಾಡ್ಯಾರ.
ಸಿರಾದಲ್ಲೂ ಒಂದಿದೆ.
ಆ?
ಸಿರಾದಲ್ಲೂ ಒಂದು ಮಾಡಿದ್ದಾರೆ.
ಅದೇ ಸರ್, ಅದು ಸೇರಿ 223.
ಅದೇ ಸಿರಾದಲ್ಲಿ.
223 ಮಾಡಿ. ಯಾಕೆ ಅಂತಂದ್ರೆ ಅವರ ಮಾಡೋದಕ್ಕೆ ಮೇಯ್ನ್ ಅಲ್ಲಿ ವ್ಯವಸಾಯ, ವ್ಯವಸಾಯದಿಂದ ಲಾಭ ಬಂದಿರತಕ್ಕಂಥದ್ದನ್ನ ಹಣಗಳನ್ನ ಇಡೋದಕ್ಕೆ, ಮಾಡೋದಕ್ಕೆ, ಸಾಲ ತಗೊಳ್ಳೋದಕ್ಕೆ ಬಹಳ ಅನುಕೂಲ ಆಗ್ತಕ್ಕಂಥ ಒಂದು ಇರುತ್ತೆ. ಆಮೇಲೆ ಅವ್ರೇನ್ ಮಾಡಿದ್ದಾರೆ ಅಂತಂದ್ರೆ ಒಂದು ಸೂಪರ್ ಮಾರ್ಕೆಟ್ಗಳು ಮಾಡಿದ್ದಾರೆ. ಸೂಪರ್ ಮಾರ್ಕೆಟ್ ಮಾಡಿದಾಗ ನಾವು ಇಲ್ಲಿ ಮಾಡ್ಬೋದು. ಈಗ ಇದ್ರ ಮೇಲೆ ಒಂದು ಸೂಪರ್ ಮಾರ್ಕೆಟ್ ಮಾಡ್ಬೋದು. ಯಾಕಂದ್ರೆ ಗ್ರಾಹಕರಿಗೆ ಅನುಕೂಲ ಆಗ್ಲಿ. ನಾವ್ ಯಾಕಂದ್ರೆ ಹೆಚ್ಚಿನ ಬೆಲೆ ಇಟ್ಕೊಂಡು ಮಾರಲ್ಲ, ಗೊತ್ತಾಯ್ತಾ? ಅದು ಗ್ರಾಹಕರಿಗೆ ಸಿಗ್ಲಿ ಅನ್ನೋ ಒಂದು ಉದ್ದೇಶ ನಾವು ಈಗ ಯೋಜನೆಗಳು ಹಾಕೊಂಡಿದ್ನಿ. ನಾನು ಮದ್ಗಿರಿನಲ್ಲಿ 1 ಕೋಟಿ ಕೊಟ್ಟು ಒಂದು ಆಸ್ತಿ ತಗೊಂಡಿದ್ದೀನಿ. ಎಲ್ಲಿ ಈ ಹನುಮಂತ ನಗರದಲ್ಲಿ ಬಿಲ್ಡಿಂಗ್ ಸ್ಟಾರ್ಟ್ ಮಾಡಿದ್ವಿ ಕಟ್ಟೋದಕ್ಕೆ. ಅದು ಒಂದು 3-4 ತಿಂಗಳೊಳಗೆ ಅದು ಪ್ರಾರಂಭ ಆಗೋಗ್ತದೆ. ಆಮೇಲೆ ತೋವಿನಕೆರೆನಲ್ಲೂ ಒಂದು ಸೈಟ್ ತಗೊಂಡಿದ್ವಿ, ಅಲ್ಲೂ.
84ರಿಂದ 50 ಕೆಜಿ ಬಂದೆ. ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಸಣ್ಣ ಆಗಕ್ಕೆ ಜೀನಿ ಸ್ಲಿಮ್ ಯೂಸ್ ಮಾಡದೆ ಹೆಲ್ದಿನೂ ಅದೇ. ನೀವು ಸಣ್ಣ ಆಗ್ಬೇಕಾ, ಹೆಲ್ದಿ ಆಗ್ಬೇಕಾ? ಹಾಗಿದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೇ, ಸಣ್ಣ ಆಗೋದಕ್ಕೆ ಯಾವುದೋ ಪ್ರಾಡಕ್ಟ್ ಹೇಳ್ತಾ ಇದ್ದಾಳೆ, ಏನಾದರೂ ಸೈಡ್ ಎಫೆಕ್ಟ್ಸ್ ಇದೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಖಂಡಿತ ಇಲ್ಲ. ಯಾಕಂದ್ರೆ ಇದು ಕೆಮಿಕಲ್ ಫ್ರೀ. ಸಣ್ಣ ಆಗ್ಬೇಕು ಅಂದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೆಚ್ಚಿನ ಮಾಹಿತಿಗೆ ಕೆಳಗೆ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿ.